Shree cooking ನಿಮ್ಮೆಲ್ಲರಿಗೂ ಸ್ವಾಗತ. ಬರೀ ಒಂದೇ ಥರ ಕ್ಯಾಬೇಜ್ ಪಲ್ಯ ಮಾಡಿ ತಿಂದ ನಿಮ್ಗೆ ಏನಾದರೂ ಬೇಜಾರಾಗಿದ್ರೆ ಈ ಥರ Unique ಆಗಿ ಕ್ಯಾಬೇಜ್ ಪಲ್ಯ ಮಾಡಿ ನೋಡ್ರಿ. ಇದು ಭಾಳ ಟೇಸ್ಟಿ ಆಗ್ತೈತಿ ಮತ್ತು ರೊಟ್ಟಿಗೆ ಚಪಾತಿಗೆ ಒಳ್ಳೆ ಕಾಂಬಿನೇಷನ್. ಮೊದಲ ಒಂದು ಮಿಕ್ಸಿ ಜಾರ್ಗೆ ಅರ್ಧ ಕಪ್ ಆಗೋಷ್ಟು ಹಸಿ ಕೊಬ್ಬರಿ ಹಾಕೋಬೇಕು. ಒಂದು ಟೇಬಲ್ ಸ್ಪೂನ ಸೊಂಪು ಸೊಂಪು ಕಾಳು ಹಾಕೋಬೇಕ್ರಿ. ಒಂದು ಟೇಬಲ್ ಸ್ಪೂನ ಜೀರಿಗೆ, ಒಂದು ಹತ್ತು ಎಸಳ ಬೆಳ್ಳುಳ್ಳಿ ಮತ್ತು ಒಂದು ಟೇಬಲ್ ಸ್ಪೂನ ಕೊತ್ತಂಬರಿ, ಹಸಿ ಕೊತ್ತಂಬರಿ ಹಾಕ್ಕೊಂಡ ರುಬ್ಕೋಬೇಕ್ರಿ. ಇದಕ್ಕೆ ನೀರು ಸೇರ್ಸಂಗಿಲ್ಲ ರೀ, ಡ್ರೈಯ ರುಬ್ಕೋಬೇಕ್ರಿ. ನೋಡ್ರಿ, ನಾ ಇಲ್ಲಿ ರುಬ್ಕೊಳಕ್ತೇನು. ನೋಡ್ರಿ, ಇದೀಗ ರೆಡಿ ಆಗೈತಿ. ಇದಕ್ಕೆ ಒಂದು ಅರ್ಧ ವಾಟಿ ನೀರು ಹಾಕಿ ಇನ್ನೊಂದು ಸಲ ರುಬ್ಕೋಬೇಕ್ರಿ. ನೋಡ್ರಿ, ರುಬ್ಕೊಳಕ್ತೇನು. ಇದು ಈಗ ರೆಡಿ ಆಗೈತಿ. ಇದನ್ನು ಸೈಡ್ ಇಟ್ಕೊಳ್ಳೋಣ ರೀ. ಇದಾದ ನಂತರ ಒಂದು ಕುಕ್ಕರ್ ತೊಗೋಬೇಕ್ರಿ. ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಕೋಬೇಕ್ರಿ. ಇದಕ್ಕೆ ಐದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೋಬೇಕ್ರಿ. ಇದು ಎಣ್ಣೆ ಕಾದ ನಂತರ ಇದಕ್ಕೆ ಒಂದು ಟೀ ಸ್ಪೂನ ಜೀರಿಗೆ, ಒಂದು ಇಂಚ್ ಆಗೋಷ್ಟು ಚಕ್ಕೆ ಮತ್ತು ಒಂದು ಟೀ ಸ್ಪೂನ್ ಆಗೋಷ್ಟು ಸೊಂಪು ಕಾಳು ಹಾಕೋಬೇಕ್ರಿ. ಇದು ಫ್ರೈ ಆಗ್ಬೇಕ್ರಿ. ಇದು ಫ್ರೈ ಆದ ನಂತರ ಎರಡು ಮೀಡಿಯಮ್ ಸೈಜ್ದು ಈರುಳ್ಳಿ ಹಾಕೋಬೇಕ್ರಿ. ಈರುಳ್ಳಿ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಫ್ರೈ ಮಾಡ್ಕೊಂಡು ಒಂದು ಮೂರು ಮೆಣಸಿನ್ಕಾಯಿ ಹೆಚ್ಚಿಟ್ಟದು ಹಾಕೋತೇನೆ ರೀ. ಈಗ ಇದು ಫ್ರೈ ಆಗತ್ತೈತ್ರಿ. ಇದಕ್ಕೆ ಮೀಡಿಯಮ್ ಸೈಜ್ದು ಎರಡು ಟೊಮೆಟೊ ಹಾಕಿ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಬೇಕ್ರಿ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕ್ರಿ. ಉಪ್ಪು ಹಾಕಿ ತಿರುವಾಡ್ಕೋಬೇಕ್ರಿ. ಈಗ ಓವರ್ ನೈಟ ನೆನೆಸಿಟ್ಟಿರುವಂಥ ಬಟಾಣಿ ಕಾಳು ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ. ನಿಮಗೆ ಹಸಿ ಬಟಾಣಿ ಸಿಕ್ಕರೆ ಹಾಕೋಬೋದು. ಇದಕ್ಕೆ ಧನಿಯಾ powder one table spoon, garam masala one table spoon, ಅರ್ಶಿನ ಪುಡಿ ಒಂದು ಟೀ ಸ್ಪೂನ ಹಾಕ್ಕೊಂಡು ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಚಲೋ ತಂಗೆ ತಿರುಗಾಡ್ಕೋಬೇಕು. ಈಗ ನಾವು ಮುಂಚೆನೆ ಮಾಡಿಟ್ಕೊಂತ ಮಿಶ್ರಣ ಹಾಕೋಬೇಕ್ರಿ. ಹಾಕಿ ಒಂದು ಸ್ವಲ್ಪ ತಿರುಗಾಡ್ಕೋಬೇಕು ಚಲೋ ತಂಗೆ.
ಈಗ ಇದಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಕ್ಯಾಬೇಜ್ ಹಾಕ್ಕೋಬೇಕ್ರಿ. ನಾ ಇದನ್ನು ಮುಂಚೆನ ವಾಶ್ ಮಾಡಿ ಇಟ್ಕೊಂಡಿದ್ದೆ ರೀ. ಕ್ಯಾಬೇಜ್ನಂತೂ ಕಂಪಲ್ಸರಿ ವಾಶ್ ಮಾಡಿ ಯೂಸ್ ಮಾಡ್ಬೇಕ್ರಿ. ಇದು ಚಲೋ ತಂಗಿ ಈಗ ಮಿಕ್ಸ್ ಮಾಡ್ಕೋಬೇಕ್ರಿ. ಇದೀಗ ಮಿಕ್ಸ್ ಆಗೈತ್ರಿ. ನಾ ಕೆಂಪು ಖಾರದ ಪುಡಿ ಹಾಕೋದು ಮರ್ತಿದ್ದೆ ರೀ, ಈಗ ಹಾಕ್ಕೊಳಕ್ದೇನು ಹಾಕಿ ಮಿಕ್ಸ್ ಮಾಡ್ಕೊಳಕ್ತೇನೆ ರೀ. ಇನ್ನು ಅರ್ಶಿನ ಪುಡಿ, ಧನಿಯಾ ಪುಡಿ ಏನು ಹಾಕಿರಲ್ರಿ, ಆಗ ಹಾಕ್ಕೋಬೇಕಿದ್ನ. ಚಲೋ ತಂಗಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ಸ್ವಲ್ಪ ಕೈ ಬಿಡೋನಿಲ್ದೆ ಸ್ವಲ್ಪ ಚಲೋ ತಂಗೆ ಮಿಕ್ಸ್ ಮಾಡ್ಕೋರಿ. ಇದೀಗ ಒಂದು ಅರ್ಧ ಗ್ಲಾಸ್ ಹಾಕುವಷ್ಟೇ ನೀರು ಹಾಕೋಬೇಕ್ರಿ. ಇದಕ್ಕೇನು ನೀರು ಹೆಚ್ಚೇನು ಹತ್ತಂಗಿಲ್ಲ ರೀ. ಕ್ಯಾಬೇಜ ಮೊದಲೇ ನೀರು ಬಿಡೋದ್ರಿಂದ ಜಾಸ್ತಿ ನೀರು ಏನು ಇದಕ್ಕೆ ಹತ್ತಂಗಿಲ್ಲ ರೀ, ಅವಶ್ಯಕತೆ ಇಲ್ಲರಿ. ಈಗ ಕುಕ್ಕರ್ ಮುಚ್ಚಳನ ಮುಚ್ಕೊಂಡು ಬಿಡೋಣ ರೀ. ಇದು ಒಂದು ಎರಡು ಸೀಟಿ ಬಂದ್ರೆ ಸಾಕ್ರಿ. ಇದೀಗ ಕುಕ್ಕರ್ ಎರಡು ವಿಜಿಲ್ ಬಂದವ್ರಿ. ನಾ ಈಗ ಗ್ಯಾಸ್ ಆಫ್ ಮಾಡ್ಕೊಳಕ್ತೇನೆ ರೀ. ಈಗ ಕುಕ್ಕರ್ ಏರ್ ಬಿಟ್ಟೈತ್ರಿ. ನೋಡ್ರಿ, ಇದು ಎಷ್ಟು ಚಂದ ಆಗೈತಿ, ಎಷ್ಟು ಘಮ್ ಅನ್ನಕ್ತೈತಿ. ನೀವು ಒಂದ್ಸಲ ಹಿಂಗೆ ಮಾಡ್ಕೊಂಡು ಟ್ರೈ ಮಾಡಿರಿ. ಈಗ ಒಂದ್ಸಲ ಹಿಂಗೆ ತಿರುಗಾಡಿ ಸರ್ವಿಂಗ್ ಗ್ಲ ಬೌಲ್ಗೆ ಸರ್ವ್ ಮಾಡ್ಕೋಬೇಕ್ರಿ. ಈ ರೆಸಿಪಿ ನಿಮಗೆ ಏನಾರ ಇಷ್ಟ ಆಗಿರ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thanks for watching. ಮುಂದಿನ ವಿಡಿಯೋದಾಗ ಭೇಟಿಯಾಗೋಣ. ಬಾಯ್.